ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋದೊಳಗೆ ಮನೆಯಲ್ಲಿ ನೆಲವನ್ನು ಒರೆಸುವಾಗ ಇಲ್ಲ ಸ್ವಚ್ಛ ಮಾಡುವಾಗ ಈ ತಪ್ಪುಗಳನ್ನು ಮಾಡಬೇಡಿ. ಈ ತಪ್ಪುಗಳನ್ನು ಮಾಡೋದ್ರಿಂದ ವಾಸ್ತುದೋಷ ಉಂಟಾಗುತ್ತೆ. ಹಾಗಾದರೆ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮನೆಯನ್ನು ಯಾವಾಗಲೂ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಎಲ್ಲಿ ಸ್ವಚ್ಛತೆ ಇರುತ್ತಾ ಅಲ್ಲಿ ಲಕ್ಷ್ಮಿ ವಾಸವಾಗಿರ್ತಾಳೆ. ಅದೇ ರೀತಿ ಗುರುವಾರ ದಿವಸ ನೆಲವನ್ನು ಒರೆಸಬಾರ್ದು. ಗುರುವಾರ ದಿವಸ ನೆಲವನ್ನು ಒರೆಸೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಗುರುಗ್ರಹದ ಕೆಟ್ಟ ಪರಿಣಾಮ ಬೀಳುತ್ತೆ. ಇದರಿಂದ ಮನೆಯಲ್ಲಿ ಬಡತನ ಪ್ರಾರಂಭವಾಗುತ್ತೆ. ಆಮೇಲೆ ಮನೆ ಒರೆಸುವಾಗ ಸ್ವಲ್ಪ ಒಂದು ಮುಟ್ಟಿಗೆ ಕಲ್ಲುಪ್ಪನ್ನ ತಗೊಂಡು ಆ ನೀರಿನೊಳಗೆ ಹಾಕಿ ಮನೆಯನ್ನು ಒರೆಸ್ಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಹೋಗಲು ಇದು ಸಹಕಾರಿಯಾಗುತ್ತೆ. ಆಮೇಲೆ ಉಪ್ಪು ಹಾಕಿ ಒರೆಸೋದ್ರಿಂದ ಏನಾಗುತ್ತೆ ಅಂದ್ರೆ ಫ್ಲೋರು ಬಹಳ ಶೈನಿಂಗ್ ಆಗಿ ಕಾಣಿಸುತ್ತೆ. ಮನೆ ಒರೆಸುವುದನ್ನು ನಾವು ಫಸ್ಟ್ ಉತ್ತರ ದಿಕ್ಕಿನಿಂದ ಪ್ರಾರಂಭ ಮಾಡಬೇಕಾಗುತ್ತೆ. ಆಮೇಲೆ ಮನೆ ಒರೆಸುವಾಗ ಹರಿದ ಬಟ್ಟೆಗಳನ್ನಾಗಲಿ ಒಡೆದ ಬಕೆಟ್ಗಳನ್ನಾಗಲಿ ಉಪಯೋಗ ಮಾಡಬಾರ್ದು. ಇದರಿಂದಲೂ ಸಹಿತ ವಾಸ್ತುದೋಷ ಉಂಟಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಗುರುವಾರ ದಿವಸ ಮನೆಯನ್ನು ಒರೆಸಬಾರ್ದು. ಆಮೇಲೆ ಮನೆ ಒರೆಸುವಾಗ ಏನು ಮಾಡ್ಬೇಕಂದ್ರೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಬೇಕು. ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಕಡಿಮೆ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ವಿಡಿಯೋದೊಳಗೆ ಬರ್ತೀನಿ. ನಮಸ್ಕಾರ.